ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಗೃಹಲಕ್ಷ್ಮಿ ಅಪ್- ಮ್, ಗೃಹಲಕ್ಷ್ಮಿ ಅಪ್ಡೇಟೇ ಆ್ಯಕ್ಚುಲಿ ಹೇಳಬೇಕು ಅಂದರೆ ಗೃಹಲಕ್ಷ್ಮಿ ಆಗಲಿ ಅನ್ನಭಾಗ್ಯ ಆಗಲಿ ಎರಡೂ ಅಂತ ತಿಳ್ಕೊಳ್ಳಿ, ಓಕೆನಾ? ಯಾವುದೇ ಗೌರ್ಮೆಂಟ್ ದುಡ್ಡು ಅಂತಲೇ ತಿಳ್ಕೊಳ್ಳಿ. ಇನ್ ಕೇಸ್ ಇದು ಎರಡೇ ಅಂತ ಅಲ್ಲ, ಯಾವುದೇ ಗೌರ್ಮೆಂಟ್ ದುಡ್ಡು, ಆಧಾರ್ ಕಾರ್ಡ್ ಥ್ರೂ ನಿಮಗೆ ಯಾವ ದುಡ್ಡು ಬರುತ್ತೆ ಅದ್ರ ಬಗ್ಗೆ ಎಲ್ಲ ಅಂತ ತಿಳ್ಕೊಳ್ಳಿ, ಓಕೆನಾ? ಆ, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ತಿಳ್ಕೊಳ್ಳಿ. ಯಾಕಂದರೆ ಒಂದು ಸೂಪರ್ ಡೂಪರ್ ಐಡಿಯಾ. ನಾನು ನಿನ್ನೆ ಎಲ್ಲ ಕೂತ್ಕೊಂಡು ಪಾಪ ಹಣ ಬರದೇ ಇರೋರಿಗೆ ಏನು ಐಡಿಯಾ ಕೊಡಬೇಕು, ಏನು ಮಾಡಬೇಕು, ಏನು ಸೊಲ್ಯೂಷನ್ ತೆಗಿಬೇಕು ಅಂತ ನಾನು ನಿನ್ನೆ ಸ್ವಲ್ಪ ಆಫೀಸಲ್ಲಿ ಫ್ರೀಯಾಗಿ ಕೂತಿದ್ದೆ. ಆವಾಗ ಇದು ಮಾಡಿ ಏನು ಸೊಲ್ಯೂಷನ್ ಇರುತ್ತೆ ಪಾಪ ಅವ್ರಿಗೆ. ಯಾಕಂದರೆ ತುಂಬ ಜನಕ್ಕೆ ದುಡ್ಡೇ ಬಂದಿಲ್ಲ, ಅಂದರೆ ಗೃಹಲಕ್ಷ್ಮಿ ದುಡ್ಡೇ ಬಂದಿಲ್ಲ. ಸೊ ಅಂಥವ್ರಿಗೆ ಇದು ಒಂದು ಬೆಸ್ಟ್ ಆಪ್ಷನ್. ಹೇಗೆ ಬರುತ್ತೆ ದುಡ್ಡು, ಹೇಗೆ ತಗೋ ಹೇಗೆ ತಗೋಬೇಕು ದುಡ್ಡು ಅಂತ ನಾನು ಹೇಳ್ತೀನಿ ಬನ್ನಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಕೆಲಸ ಏನಪ್ಪ ಅಂತಂದರೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, I humble I heartly request please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you thank you so much, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸ್ ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ಆಫ್ಲೈನಲ್ಲೂ ನಂದು ಅದೇ ಕೆಲಸ. ವೋಟರ್ I D ಆಗಲಿ, ರೇಷನ್ ಕಾರ್ಡ್ ಆಗಲಿ, ಆಮೇಲೆ ಪ್ಯಾನ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಯಾರ್ದಾದ್ರೂ ಕಳೆದೋದ್ರೆ ಅದು ನಂಬರ್ ತೆಗೆಯೋದಾಗಲಿ, ಅಥವಾ ಇನ್ಸ್ಟೆಂಟ್ ವೋಟರ್ I D ಆಗಲಿ, ಆಮೇಲೆ ಯಾವುದೇ ಒಂದು main thing ration card, ration card ತಿದ್ದುಪಡಿ, ಹೊಸದು ಎಲ್ಲನೂ ನಾವು ಮಾಡ್ತೀವಿ. ಸೊ ಹಾಗಾಗಿ ಯಾವ್ದ್ಯಾವ್ದು ಹೊಸ ಹೊಸದು ಯಾವ್ದ್ಯಾವ್ದು ಏನೇ ಬಿಟ್ಟರು ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ನಾನು ವೀಡಿಯೋ ಮಾಡೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ, ನೀವೇ ನೋಡಬೇಕು ನನ್ನ ವೀಡಿಯೋ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದಕ್ಕೆ ಒಂದು ಎರಡು ಸೆಕೆಂಡಲ್ಲಿ ಬೆಲ್ ಐಕನ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಎರಡೂ ಹಿಟ್ ಆಗುತ್ತೆ, ದುಡ್ಡಂತೂ ಹತ್ತದೇ ಇಲ್ಲ. Please I humble request subscribe ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮತ್ತು ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ ಪ್ಲೀಸ್. ಅರ್ಧಂಬರ್ಧ ವೀಡಿಯೋ ನೋಡೋದ್ರಿಂದ ನನಗೂ ಯೂಸ್ ಇಲ್ಲ, ನಿಮಗೂ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹಾಗಾಗಿ ಫುಲ್ ವೀಡಿಯೋನ ವಾಚ್ ಮಾಡಿ. ಪಟ್ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಬನ್ನಿ. ತುಂಬ ಜನ ತುಂಬ ಗೃಹಲಕ್ಷ್ಮಿ ಹಣ ಆಗಲಿ, ಅನ್ನಭಾಗ್ಯ ಹಣ ಆಗಲಿ, ಮತ್ತು ಹಿಂದೆ ಏನಾಗಿದೆ ಅಂತಂದರೆ ಲೇಬರ್ ಕಾರ್ಡ್ ದುಡ್ಡು ಬಂತು ನೋಡಿ, ಅದನ್ನು ಆಧಾರ್ ಕಾರ್ಡ್ ಥ್ರೂನೇ ಬಂತು, ಅಂದರೆ ಡಿ ಬಿ ಟಿ ಥ್ರೂ ಬಂತು. ಡಿ ಬಿ ಟಿ ಥ್ರೂ ಬರೋದ್ರಿಂದ ನಮ್ಗೆ ಏನಾಗುತ್ತೆ ಅಂತಂದರೆ ಡೈರೆಕ್ಟ್ ಆಧಾರ್ ಲಿಂಕು ಫಸ್ಟ್ ಯಾವ ಅಕೌಂಟ್ಗಿರುತ್ತೆ ಅದಕ್ಕೆ ಮಾತ್ರ ಬರುತ್ತೆ, ಓಕೆನಾ? ಅದಕ್ಕೆ ನಾನೊಂದು ಸೊಲ್ಯೂಷನ್ ತೆಗೆದಿದ್ದೀನಿ. ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ತಲೆಯಲ್ಲಿ ಬಂದಿರಲ್ಲ ಬೇಗ.
ನಾನು ನೆನ್ನೆ ಕೂತು ಪಾಪ ಏನು ಮಾಡಬೇಕು ಅಂದರೆ ದುಡ್ಡು ತಗೊಳ್ಳದೆ ಇರೋರಿಗೆಲ್ಲ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಒಂದು ಚಿಕ್ಕ ಸೊಲ್ಯೂಷನ್ ತೆಗೆದಿದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಒಂದು ನಂದು ಒಪಿನಿಯನ್ ಹೇಳ್ತಾ ಇದ್ದೀನಿ ನಾನು. ನೋಡಿ, ನಿಮ್ಮಿಷ್ಟ, ಮಾಡಿದರೆ ಮಾಡಿ, ನಿಮ್ಮಲ್ಲಿ ಬಿಟ್ಟಿದ್ದು, ಓಕೆನಾ? ಬನ್ನಿ, ತುಂಬ ಜನಕ್ಕೆ ಗೃಹಲಕ್ಷ್ಮಿ ಅಮೌಂಟ್ ಎಲ್ಲ ಅವ್ರವ್ರ ಆಧಾರ್ ಕಾರ್ಡ್ ಲಿಂಕ್ ಇರೋ ಅಕೌಂಟ್ಗೆ ಹೋಗ್ತಾ ಇದೆ. ಅಂದರೆ ಫಸ್ಟು ಆಧಾರ್ ಕಾರ್ಡ್ ಕೊಟ್ಟು ಯಾರು ಅಕೌಂಟ್ ಓಪನ್ ಮಾಡಿರ್ತಾರೋ ಅದಕ್ಕೆ ಮಾತ್ರ ಹೋಗ್ತಾ ಇದೆ ಅಮೌಂಟು, ಓಕೆನಾ? ಬಟ್ ತುಂಬ ಜನಕ್ಕೆ ಏನಾಗಿದೆ ಅಂತಂದರೆ ಅವ್ರಿಗೆ ಆ ಪಾಸ್ಬುಕ್ಕೇ ಇರಲ್ಲ, ಆ ಅಕೌಂಟ್ ನಂಬರೇ ಅವ್ರಿಗೆ ಗೊತ್ತಿರಲ್ಲ, ಬಟ್ ಆ ಅಕೌಂಟಿಗೆ ಹೋಗ್ತಾ ಇರುತ್ತೆ ಇವ್ರದ್ದು. ಅದನ್ನು ಹೇಗೆ ತೆಗಿಬೇಕು, ಓಕೆನಾ? ಎಲ್ಲರ ಮೈಂಡಲ್ಲಿ ಅದೇ, ಹೇಗೆ ತೆಗಿಬೇಕಪ್ಪ, ನಮಗೆ ಬರೋದೇ ಇಲ್ವಲ್ಲ, ಅಕೌಂಟ್ ನಂಬರು ಇಲ್ಲ, ಪಾಸ್ಬುಕ್ಕು ಇಲ್ಲ ನಮ್ಮ ಹತ್ರ, ಇವಾಗ ಹೇಗೆ ತೆಗೆಯೋದು ಅಮೌಂಟು? ಎಸ್, ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ಬನ್ನಿ. ಇವಾಗ ತುಂಬ ಜನ ಆಧಾರ್ ಕಾರ್ಡ್ ಕೊಟ್ಟು ಇದು ತೆಗಿತಾ ಇರ್ತಾರೆ, ಅಮೌಂಟ್ ತೆಗಿತಾ ಇರ್ತಾರೆ ಅಲ್ವಾ? ಅಂದರೆ ನೀವು ಹೋಗಿ ಆ ಸೈಬರ್ ಝೋನಲ್ಲಿ ಒಂದು ನೀವು ಥಂಬ್ ಕೊಟ್ಟರೆ ಆಧಾರ್ ಕಾರ್ಡ್ ಥ್ರೂ ಅಮೌಂಟ್ ತೆಗಿತಾರೆ. ಅಂದರೆ ನೀವು ಹೋಗಿ ನಿಮ್ದು ಆಧಾರ್ ಕಾರ್ಡ್ ತೊಗೊಂಡು ಹೋಗಬೇಕು ಫಸ್ಟು. ಆ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಬ್ಯಾಂಕ್ ಅಕೌಂಟ್ ಅಲ್ಲಿರುತ್ತೆ. ಆ ಬ್ಯಾಂಕ್ ನೀವು ಆ ಬ್ಯಾಂಕ್ ಹೆಸರು ಹೇಳಿದರೆ ಅವರು ಅಮೌಂಟ್ ತಕ್ಕೊಡ್ತಾರೆ. ಅಂದರೆ ಸಾವಿರ ರೂಪಾಯಿಗೆ ಮೂವತ್ತು ರೂಪಾಯಿನ ತೊಗೊತಾರೆ ಅವರು. ಅದು ತೊಗೊಳ್ಳಿ ಬಿಡಿ, ಅಂದರೆ ನಮಗೆ ಇಷ್ಟೆಲ್ಲ ದುಡ್ಡು ಬರುತ್ತಲ್ಲ. ಸೊ ಹಾಗಾಗಿ ಹಾಗಾಗಿ ತುಂಬ ಸ್ಕ್ಯಾಮ್ ನಡೀತಾ ಇದೆ. ನಿಮಗೆ ಯಾರು ಪರಿಚಯ ಪರಿಚಯಸ್ಥರು ಯಾರಿದ್ದಾರೆ ಅಂದರೆ ನಿಮಗೆ ಯಾರು ಗೊತ್ತಿದ್ದಾರೆ ಅವರು ಅವರ ಅಂಗಡಿಗೆ ಹೋಗಿ ನೀವು ನೀವು ಅಮೌಂಟು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ತುಂಬ ಸ್ಟ್ರಕ್ ಆಗಿದೆ ಅಮೌಂಟು, ಅದಕ್ಕೆ ಹೇಳ್ತಾ ಇರೋದು. ಈ ಥರ ಮಾಡಿ ನೀವು ಆಧಾರ್ ಕಾರ್ಡ್ ಕೊಟ್ಟು ಅಮೌಂಟು ತಗೋಬೇಕು ಅಂತಂದರೆ ಆಧಾರ್ ಕಾರ್ಡ್ ಥ್ರೂ ಇವಾಗ ನಮ್ಮ ಆಫೀಸಲ್ಲೂ ಬಂದು ನೀವು ಆಧಾರ್ ಕಾರ್ಡಿಂದ ದುಡ್ಡು ತೆಗಿತೀರಾ ಅಂತ ಕೇಳ್ತಾರೆ. ಬಟ್ ನಾವು ಅದೆಲ್ಲ ಮಾಡಲ್ಲ. ನೀವು ಹೋಗಿ ಎಲ್ಲಾದರೂ ಈ ಥರ ಸೈಬರ್ ಮನಿ ಟ್ರಾನ್ಸ್ಫರು ಅದೆಲ್ಲ ಮಾಡ್ತಾ ಇರ್ತಾರೆ ನೋಡಿ, ಅವರು ತೆಗಿತಾರೆ. ಅವರು ನಿಮ್ಮದು ಥಂಬ್ ತಗೊತಾರೆ, ತಗೊಂಡು ದುಡ್ಡನ್ನ ತೆಗಿತಾರೆ. ಅದು ಆ ಥರ ಮಾಡಿ ನೀವು ನಿಮ್ಮ ದುಡ್ಡು ಬಂದ್ಬಿಡುತ್ತೆ. ಅಂದರೆ ಎಷ್ಟು ಸ್ಟ್ರಕ್ ಆಗಿದೆ ಅದೆಲ್ಲ ಬಂದ್ಬಿಡುತ್ತೆ. ಯಾರ್ದು ಬೇರೆ ಅಕೌಂಟ್ಗೆ ಹೋಗ್ತಾ ಇದೆ, ಯಾರ್ಯಾರ್ದು ಈ ಥರ ಮಾಡಿ ಎಲ್ರದ್ದು ಅಮೌಂಟು ಎಲ್ರಿಗೂ ಬರುತ್ತೆ. ಸೊ ಹಾಗಾಗಿ ಇದು ಒಂದು best solution, best good news ಅಂತಾನೆ ಹೇಳ್ಬೋದು ಎಲ್ಲ ಗೃಹಲಕ್ಷ್ಮಿಯರಿಗೂ, ಓಕೆನಾ? ಮತ್ತು ಹತ್ತನೇ ಕಂತಿನ ಅಮೌಂಟು ಹೇಳಬೇಕು ಅಂದರೆ ಹತ್ತನೇ ಕಂತಿನ ಅಮೌಂಟು ಈ ವಾರದಲ್ಲೇ ಬರುತ್ತೆ. ಅಂದರೆ ಮೇ ಫಸ್ಟಿಂದನೇ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿಂದ ಎಲ್ರಿಗೂ ಒಂದು ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಏಳನೇ ತಾರೀಕು ಒಳಗಡೆ. ಫಸ್ಟು ಬಂದುಬಿಟ್ಟು ಒಂಬತ್ತನೇ ಕಂತದ್ದು ಹಳ್ಳಿಗಳಿಗೆಲ್ಲ ಹಾಕ್ತಾರೆ. ಯಾಕಂದರೆ ಏಳನೇ ತಾರೀಕು ಇದು ಇರೋದ್ರಿಂದ, ಎಲೆಕ್ಷನ್ ಇರೋದ್ರಿಂದ ಫಸ್ಟ್ ಅವ್ರಿಗೆ ಹಾಕ್ತಾರೆ, ಆಮೇಲೆಲ್ಲ ಮತ್ತೆ ಹತ್ತನೇ ಕಂತಿನ ಬಿಡುಗಡೆ ಮಾಡ್ತಾರೆ. ಬೇರೆ ಬರಲ್ಲ ಆ ಥರ ಏನೂ ಇಲ್ಲ. ಖಂಡಿತ ಖಂಡಿತ ಎರಡು ಸಾವಿರ ಕಂಟಿನ್ಯೂ ಹೇಗೆ ಹೇಗೆ ಬರುತ್ತೋ ಹಾಗೇ ಬರುತ್ತೆ. ಹತ್ತನೇ ಕಂತಿನ ಅಮೌಂಟು ಮೇ ಫಸ್ಟು ವೀಕು ಇಲ್ಲ ಸೆಕೆಂಡ್ ವೀಕಲ್ಲಿ ಬಂದುಬಿಡುತ್ತೆ, ಓಕೆನಾ? ಆಮೇಲೆ ಇವತ್ತು ಫಸ್ಟ್ ಮೇ, ಎಲ್ರಿಗೂ ಹ್ಯಾಪಿ ಲೇಬರರ್ಸ್ ಡೇ, ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ನಿಮ್ಗೆಲ್ರಿಗೂ, ಇನ್ಕ್ಲೂಡಿಂಗ್ ನಾನು ಹಿಡಿದು. ಯಾಕಂದರೆ ನಾನು ಒಬ್ಬ ಲೇಬರರು ಲೇಬರ್, ಓಕೆನಾ? ಯಾಕಂದರೆ ಎಲ್ಲ ಕೆ ಒಬ್ರು ಕೈ ಕೆಳಗಡೆ ಕೆಲಸ ಮಾಡಿದರೆ ಅವರೆಲ್ಲ ಕಾರ್ಮಿಕನೇ, ಓಕೆನಾ? ಎಲ್ರಿಗೂ ಹ್ಯಾಪಿ ಲೇಬರರ್ಸ್ ಡೇ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ.